ಶ್ರೀರಾಮ ಸಮರ್ಥ. ಜೂನ್ 8. ವಿಷಯದ ಒಲವನ್ನು ಭಗವಂತನ ಕಡೆಗೆ ಹಚ್ಚಬೇಕು. ಪ್ರಪಂಚದಲ್ಲಿ ನಾವು ಯಾವುದಕ್ಕೆ ವಿಶ್ವಾಸವೆನ್ನುತ್ತೇವೆಯೋ ಅದಕ್ಕೆ ಪರಮಾರ್ಥದಲ್ಲಿ ಶ್ರದ್ಧೆ ಎನ್ನುತ್ತಾರೆ. ನ್ಯೂನತೆಯೇ ಪ್ರಪಂಚದ ಸ್ವರೂಪವಾಗಿರುವುದರಿಂದ ಅದು ಪೂರ್ಣವಾಯಿತೆಂದು ಎಂದೂ ಆಗುವುದಿಲ್ಲ. ಸಮಾಧಾನ ಮಾತ್ರ ಪೂರ್ಣತ್ವದ ಸ್ವಭಾವವಾಗಿರುತ್ತದೆ. ನಿಷ್ಕಾಮ ಕರ್ಮ ಮಾಡುವುದರಿಂದ ನಿಜವಾದ ಸಾತ್ವಿಕತೆ ನಿರ್ಮಾಣವಾಗುತ್ತದೆ ಹಾಗೂ ಕೊನೆಗೆ ಆತ್ಮಸಮರ್ಪಣದ ಪೂರ್ಣಾಹುತಿ ಕೊಡಲ್ಪಡುತ್ತದೆ. ಈ ರೀತಿ ಸರ್ವಸ್ವ ಸಮರ್ಪಣ ಮಾಡುವುದಕ್ಕೆ ಯಜ್ಞವೆನ್ನುತ್ತಾರೆ. ತ್ಯಾಗ ಹಾಗೂ ಭಗವತ್ ಸ್ಮರಣೆಯೇ ನಿಜವಾದ ಯಜ್ಞದ ತಾತ್ಪರ್ಯವಾಗಿರುತ್ತದೆ. ಪರಮಾರ್ಥ ಸಾಧಿಸಿತೆಂದರೆ ಸಾಧುವಿನ ದೇಹ ಪುಷ್ಟವಾಗುತ್ತದೆ. ಅವನೇನು ಪ್ರತಿನಿತ್ಯ ಹಾಲು ಕುಡಿಯುವ ನಿಯಮ ಮಾಡಿಕೊಂಡಿರುತ್ತಾನೆಯೇ? ಛೇ! ಭಗವಂತನ ಆನಂದದಿಂದ ಅವನ ದೇಹವು ತುಂಬಿರುತ್ತದೆ. ಆದರೆ ಸಾಧಕಾವಸ್ಥೆಯಲ್ಲಿ ಅವನ ದೇಹವು ಕಷ್ಟದಲ್ಲಿಯೇ ಇಡಲ್ಪಟ್ಟಿರುತ್ತದೆ. ನಿಜ ಹೇಳಬೇಕೆಂದರೆ ಪರಮಾರ್ಥದ ಮನುಷ್ಯನು ದೈನ್ಯ ಭಾವನೆಯಲ್ಲಿರುವ ಕಾರಣವಿಲ್ಲ. ಹಣವಿದ್ದರೆ ನಿತ್ಯ ಶ್ರೀಖಂಡ ಪೂರಿ ತಿನ್ನಲಿ, ಆದರೆ ನಾಳೆ ಉಪವಾಸ ಮಾಡಬೇಕಾಗಿ ಬಂದರೆ ಇಂದಿನ ಪಕ್ವಾನ್ನದ ನೆನಪು ಮಾತ್ರ ಮಾಡಬಾರದು. ಗೃಹಸ್ಥಾಶ್ರಮವು ಎಲ್ಲ ಆಶ್ರಮಗಳಲ್ಲಿ ಶ್ರೇಷ್ಠವಾದದ್ದೆಂದು ಹೇಳಲ್ಪಟ್ಟಿದೆ. ಯಾರಿಗೆ ತಮ್ಮ ಹಿತವನ್ನು ಮಾಡಿಕೊಳ್ಳಬೇಕೆಂಬ ಇಚ್ಛೆ ಇರುತ್ತದೆಯೋ ಅಂಥವರಿಗೆ ಗೃಹಸ್ಥಾಶ್ರಮದಂಥ ಆಶ್ರಮವಿಲ್ಲ. ಆದರೆ ಮದುವೆ ಮಾಡಿಕೊಂಡು ತನ್ನ ಸಮಯವನ್ನೆಲ್ಲ ವಿಷಯ ಸೇವನೆಯಲ್ಲಿಯೇ ಕಳೆದು ಪ್ರಪಂಚದ ಕರ್ತವ್ಯ ಮಾಡುವುದು ಉಳಿದರೆ ಏನು ಸಾಧಿಸಿದಂತಾಯಿತು? ಉದ್ಯೋಗ ಮಾಡಿ ಹೊಟ್ಟೆ ತುಂಬಿಕೊಳ್ಳಬೇಕೆಂಬುದೇನೋ ನಿಜ, ಆದರೆ ನೌಕರಿಯಲ್ಲಿಯೇ ಯಜಮಾನನನ್ನೇ ಸರ್ವಸ್ವವೆಂದು ತಿಳಿದು ದೇವರನ್ನು ಮರೆತರೆ ಪ್ರಯೋಜನವಿಲ್ಲ. ಭಗವಂತನನ್ನು ಸ್ಮರಿಸಿ ನೌಕರಿ ಮಾಡಬೇಕು. ಗೃಹಸ್ಥಾಶ್ರಮದಲ್ಲಿ ದೇವರ ದರ್ಶನವಾಗುವುದಿಲ್ಲವೆಂದು ಹೇಳುವವರ ಮಾತು ಸತ್ಯವೆಂದು ತಿಳಿಯಬಾರದು. ಭಗವಂತನ ದರ್ಶನವಾಗುವುದೆಂಬ ವಿಶ್ವಾಸವಿರಬೇಕು. ನಮ್ಮ ಎಲ್ಲ ಭಾರವನ್ನು ಭಗವಂತನ ಮೇಲೆ ಹಾಕಬೇಕು. ಸಂಕಟ ಆನಂದಗಳೆರಡನ್ನೂ ಭಗವಂತನಿಗೆ ಹೇಳಬೇಕು. ಭಗವಂತನು ಇಟ್ಟ ಸ್ಥಿತಿಯಲ್ಲಿಯೇ ಸಮಾಧಾನ ಹೊಂದಬೇಕು. ಸಮರ್ಪಣ ಬುದ್ಧಿಯಿಂದ ಎಲ್ಲ ಕರ್ಮ ಮಾಡಬೇಕು. ಯಾವ ಕಾರ್ಯ ಮಾಡುವಾಗ ನಮ್ಮ ಮನಸ್ಸು ನಮ್ಮನ್ನು ದೂಷಿಸುವುದಿಲ್ಲವೋ ಅದು ಉತ್ತಮ ಕಾರ್ಯವೆಂದು ತಿಳಿಯಬೇಕು. ಯಾವ ಮನುಷ್ಯನಿಗೆ ಎಲ್ಲಿಯವರೆಗೂ ಪ್ರಪಂಚದಲ್ಲಿಯೇ ಎಲ್ಲವೂ ಇದೆ ಎಂದು ಅನಿಸುತ್ತದೆಯೋ ಅಲ್ಲಿಯವರೆಗೂ ಅವನು ಪರಮಾರ್ಥದಿಂದ ದೂರವಿರುತ್ತಾನೆ. ಅಯೋಗ್ಯ ಜನರು ಸಮಾಧಾನದಲ್ಲಿದ್ದಂತೆಯೇ ಕಾಣುತ್ತಾರೆ, ಆದರೆ ನಿಜವಾಗಿಯೂ ಹಾಗೆ ಇರುವುದಿಲ್ಲ.
ಕೆಟ್ಟ ಕೆಲಸ ಮಾಡುವವರಿಗೆ ಒಮ್ಮಿಲ್ಲೊಮ್ಮೆ ಪಶ್ಚಾತ್ತಾಪವಾಗದೇ ಇರುವುದಿಲ್ಲ. ಮಲತಾಯಿಯು ತನ್ನ ಮಲಮಗನಿಗೆ ತಿನ್ನಲು ಉಣ್ಣಲು ಹಾಕುತ್ತಾಳೆ, ಆದರೆ ಅಂತಃಕರಣದಲ್ಲಿ ಅವಳಿಗೆ ಅವನ ಮೇಲೆ ಪ್ರೇಮವಿರುವುದಿಲ್ಲ. ಅದರಂತೆ ನಾವು ಪರಮಾರ್ಥದ ವಿಷಯದಲ್ಲಿ ಮಾಡುತ್ತೇವೆ. ನಿಜವಾಗಿಯೂ ಇಲ್ಲೇ ನಾವು ತಪ್ಪುತ್ತೇವೆ. ವಿಷಯದ ಕಡೆಗೆ ಇರುವ ನಮ್ಮ ಒಲವನ್ನು ಭಗವಂತನ ಕಡೆಗೆ ಹಚ್ಚಿದರೆ ಪರಮಾರ್ಥ ಸಾಧಿಸಿದಂತೆ. ಯಾರು ವಿಷಯದಲ್ಲಿರುವ ತಮ್ಮ ಸುಖದ ಭಾವವನ್ನು ಭಗವಂತನ ಕಡೆಗೆ ಹೊರಳಿಸಿದರೋ, ಅಂದರೆ ಭಗವಂತನ ನಾಮಸ್ಮರಣೆಯಲ್ಲಿಯೇ ಯಾರಿಗೆ ಸುಖ ಸಮಾಧಾನ ಪ್ರಾಪ್ತವಾಯಿತೋ ಅವರು ಹುಟ್ಟಿ ಬಂದು ನಿಜವಾದ ಕಲ್ಯಾಣ ಮಾಡಿಕೊಂಡರು. ಇಂದಿನ ಮುಖ್ಯ ವಿಚಾರ, ಪ್ರಪಂಚದಲ್ಲಿಯ ನಮ್ಮ ಜಿಗುಟುತನದ ಚತುರ್ಥಾಂಶವನ್ನು ಭಗವಂತನ ವಿಷಯದಲ್ಲಿ ಹೊಂದಿದ್ದಾದರೆ ನಮ್ಮ ಕೆಲಸವಾದಂತೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.